ದಲ್ಲಿ ಏನು ಪತ್ರಿಕಾಗೋಷ್ಠಿ ಆಯಿತು, ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಡಲು ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಅವತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಹಾಗೂ ವಿವಿಧ ಸ್ತರದ ನಾಯಕರು, ಲೀಡರ್ಗಳು, ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆ ಕೊಡಬೇಕು ಅಂತ ಅವತ್ತು ಆಗ್ರಹ ಮಾಡಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವರಿಗೆ ಕೇಳಲು ಒಂದು ಪ್ರಶ್ನೆ ಕೇಳ್ತೇನೆ. ಶ್ರೀಯುತ ಎಲ್ ಟಿ ಪಾಟೀಲರು ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರಿಗೆ ರಾಜೀನಾಮೆ ಕೊಡುವಂತ ಕೇಳ್ತಾ ಇದ್ದಾರೆ. ಇದೇ ಎಲ್ ಟಿ ಪಾಟೀಲರು 2018ರಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಗೆ ಬಂದರು ಕಾಂಗ್ರೆಸ್ಸಿಂದ, ಅವಾಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅವರೇನು ರಾಜೀನಾಮೆ ಕೊಟ್ಟು ಬಂದ್ರ? ಹಾಗಾದ್ರೆ ಅವ್ರಿಗೆ ನೈತಿಕತೆ ಎಲ್ಲಿದೆ? ರಾಜೀನಾಮೆ ಶಿವರಾಮ್ ಹೆಬ್ಬಾರ್ ಅವರ ರಾಜೀನಾಮೆ ಕೇಳಲು ನೈತಿಕತೆ ಇಲ್ಲ ಅವರಿಗೆ, ಸನ್ಮಾನ್ಯ ಎಲ್ ಟಿ ಪಾಟೀಲ್ರಿಗೆ. ಅದೇ ರೀತಿಯಾಗಿ ಅವರು ಶಿವರಾಮ್ ಹೆಬ್ಬಾರ್ ಅವರ ಹಿಂಬ ಕನಿಷ್ಠವಾಗಿ ಮಾತಾಡಿದ್ರು. ಏನಂತಂದ್ರೆ ಅಪ್ಪ ಮಗ ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಾವೆಲ್ಲ ಮಾಧ್ಯಮ ಮಿತ್ರರದಿರಿ, ನಿಮ್ಮ ಎದುರಿಗೆ ಮಾತಾಡಿದ್ದಾರೆ. ಇವತ್ತು ಖರೀದಿ ವ್ಯವಹಾರ ಮಾಡ್ತಕ್ಕಂಥ ವ್ಯವಸ್ಥೆ ಇದ್ದವರು ಅವರು. ಈಗಾಗಲೇ ಮುಂಡಗೋಡು ಇತಿಹಾಸದಲ್ಲಿ ಗೊತ್ತಿದೆ ಅವ್ರು ಯಾವ ರೀತಿ ಏನು ಅಂತೇಳಿ. ಇಲ್ಲಿ ಶಿವರಾಮ್ ಹೆಬ್ಬಾರ್ ಅವರ ಹಿಂಬಾಲಕರು, ಸ್ವಾಭಿಮಾನಿಗಳು, ಆ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥವ್ರು. ಅವ್ರು ಏನ್ ತಿಳ್ಕೊಂಡಿದ್ದಾರೆ, ಈಗಾಗಲೇ ನಾವು ಗೆದ್ದು ಬಿಟ್ಟಿದ್ದೇವೆ ಅಂತೇಳಿ. ಕೇಂದ್ರ ಕ್ಷೇತ್ರದಲ್ಲಿ ಗೆದ್ದಿದ್ದು ಮೋದಿಯವರ ಹವಾದಿಂದ. ಯಾರ ಮುಖ ಮೊಸಡಿ ನೋಡಿ ಓಟ್ ಹಾಕಿಲ್ಲ ಮತದಾರರು, ಮೋದಿಯವರ ಆಡಳಿತ ಮೆಚ್ಚಿ ಹಾಕಿರ್ತಾರೆ, ಅದು ಲೀಡು. ಯಾಕಂತಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವು ಕೆಲಸ ಮಾಡಿ ಬಂದಿದ್ದೇವೆ, ಇಲ್ಲಿ ಕುಂತವರು ಕೇಸ್ ಹಾಕಿಸಿಕೊಂಡಿದ್ದೇವೆ, ಜೈಲಿಗೆ ಹೋಗಿದ್ದೇವೆ, ಪಕ್ಷ ಸಂಘಟನೆ ಮನೆ ಮಠ ಹಾಳು ಮಾಡ್ಕೊಂಡಿದ್ದೇವೆ. ಇವ್ರು ಯಾರು ಮಾಡ್ಕೊಂಡಿಲ್ಲ. ಈಗ ಬಂದು ಕುರ್ಚಿ ಮೇಲೆ ಕುಂತು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಯಾವ ನೈತಿಕತೆ ಇಟ್ಕೊಂಡು ಇವ್ರು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ? ಇವತ್ತು ಮೊನ್ನೆ ಚುನಾವಣೆ ಲೋಕಸಭಾ 24 ಲೋಕಸಭಾ ಚುನಾವಣೆಯಲ್ಲಿ ನಾವು 4 ಮತಗಳಿಂದ ಕಾಂಗ್ರೆಸ್ ಪಕ್ಷ ಲೀಡ್ ಇದೆ ಇಲ್ಲಿ. ಇದು ಕಾರಣ ನಮ್ಮ ತಾಲೂಕಿನಲ್ಲಿ, ಮುಂಡಗೋಡು ತಾಲೂಕಿನಲ್ಲಿ ಇಡೀ ಎಂಟೈರ್ ಕೇಂದ್ರ ಕ್ಷೇತ್ರದ 8 ಕ್ಷೇತ್ರದಲ್ಲಿ ಸುಮಾರು 45,000 ಲೀಡ್ ಇದೆ ಇದ್ದತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಇದೇ ಯಲ್ಲಾಪುರ ಕ್ಷೇತ್ರದಲ್ಲಿ ಕೇವಲ 18,000 ಲೀಡ್ ಇದೆ. ಇದಕ್ಕೆ ಕಾರಣ ಹೆಬ್ಬಾರವರ ಶಕ್ತಿ. ಹೆಬ್ಬಾರವರು ಎಲ್ಲಿಯೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡಿಲ್ಲ. ಅವರ ಪುತ್ರರಾದಂಥ ವಿವೇಕ್ ಹೆಬ್ಬಾರವರು ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಸೇರಿದ್ವಿ. ಯಾಕಂತಂದ್ರೆ ಯಾರು ಭಾರತೀಯ ಜನತಾ ಪಾರ್ಟಿ ಹಿಂದುತ್ವ ಸಲುವಾಗಿ ಕೇಸ್ ಹಾಕಿಸ್ಕೊಂಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಅವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿದ ಭಾರತೀಯ ಜನತಾ ಪಾರ್ಟಿ ಅನಂತಕುಮಾರ್ ಹೆಗಡೆ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತು. ಇದಕ್ಕೆ ವಿರುದ್ಧವಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ವಿ. ಇದೇ ಕಾಗೇರಿಯವರು ಹೋಳಿ ಹುಣ್ಣಿಮೆ ಕೇಸ್ ಆಯ್ತು ಸಿರ್ಸಿಯಲ್ಲಿ, ಕಾರ್ಯಕರ್ತರ ಮೇಲೆ ಕೇಸ್ ಆದ್ರೆ ಓಡಿ ಹೋದ್ರು ಇವರು. ಆ ಎದೆಗಾರಿಕೆ ಹಿಂದುತ್ವ ಇದ್ದವ್ರು ನಾವು ಉತ್ತರ ಹೇಳ್ತೇವೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಉತ್ತರ ಹೇಳಬೇಕು ಹೇಳ್ತೇವೆ. ಎಷ್ಟು ಸತ ಜೈಲಿಗೆ ಹೋಗಿ ಬಂದಿದ್ದೇವೆ, ನಮ್ಮೆಲ್ಲ ರೆಕಾರ್ಡ್ ಇದಾವೆ, ನಿಮಗೆಲ್ಲ ಗೊತ್ತಿದೆ ಮಾಧ್ಯಮದವರಿಗೆ. ಅದಕ್ಕಾಗಿ ಒಂದು ವೇಳೆ ನೀವೇನಾದರೂ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತು ಹೆಬ್ಬಾರವರು 4 ಬಾರಿ ಶಾಸಕರಾದವರು, 4 ಬಾರಿ ಚುನಾವಣೆಯನ್ನು ಎದುರಿಸಿದ್ದಾರೆ. ಅವ್ರ ಹಿಂದೆ ಒಂದು ದೊಡ್ಡ ಪಡೆ ಇದೆ. ಯಾಕಂದ್ರೆ ಶಿವರಾಮ್ ಹೆಬ್ಬಾರ್ ಅಂದ್ರೆ ಒಂದು ದೊಡ್ಡ ಶಕ್ತಿ, ಕಾರ್ಯಕರ್ತ ಬಂಧು ಅವರು, ಬಡವರ ಬಂಧು ಅವರು. ಹಾಗಾಗಿ ಅವ್ರನ್ನ ಬಿಟ್ಟುಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಈ ಶಿವರಾಮ್ ಹೆಬ್ಬಾರ್ ಅವರ ಹಿಂಬಾಲಕರ ಶಕ್ತಿ ಏನಿದೆ ಅಂತೇಳಿ ಮುಂದಿನ ದಿನಗಳಲ್ಲಿ ತೋರಿಸ್ತೇವೆ, ಮುಂದಿನ ಚುನಾವಣೆಗಳಲ್ಲಿ. ಇದನ್ನು ಬರೆದಿಟ್ಕೊಳ್ಳಿ. ಅದೇ ರೀತಿಯಾಗಿ ಅವರು ಉಗ್ರ ಹೋರಾಟ ಮಾಡ್ತೇವೆ ಅಂದಿದ್ದಾರೆ. ರಾಜೀನಾಮೆ ಕೊಡುವುದು ಬಿಡುವುದು ಶಾಸಕರಾದಂಥ ಆ ವ್ಯಕ್ತಿಗೆ ಬಿಟ್ಟಿದ್ದು. ಅವ್ರಿಗೆ ಗೊತ್ತಿದೆ ಯಾವ ಟೈಮಲ್ಲಿ ರಾಜೀನಾಮೆ ಕೊಡಬೇಕು ಏನಂತೇಳಿ. ಭಾರತೀಯ ಜನತಾ ಪಾರ್ಟಿಯನ್ನ ಯಾರೂ ಇಲ್ಲದ ಸಂದರ್ಭದಲ್ಲಿ ಈ ಯಾವ ಸೋಕಾಲ್ಡ್ ನಾಯಕರಿದಾರಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ, ಸೋಕಾಲ್ಡ್ ರಾಷ್ಟ್ರಪತಿ ಇದಾರಲ್ಲ, ಅವ್ರಿಗಿಂತ ಮುಂಚೆ 2 ಬಾರಿ ಜಿಲ್ಲಾಧ್ಯಕ್ಷರಾಗಿ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಬಂದವರು ಶಿವರಾಮ್ ಹೆಬ್ಬಾರ್ ಅವರು. ಅವರಿಗೆ ಇವರೆಲ್ಲ ಬುದ್ಧಿ ಹೇಳೋದು, ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ, ನಿಮ್ಮ ನೈತಿಕತೆಯೂ ಅಲ್ಲ. ಅವ್ರು ಯಾವ ರೀತಿ ಸಂಘಟನೆ ಮಾಡಿದ್ರೆ ಎಲ್ಲರಿಗೂ ಗೊತ್ತಿದೆ. ಅದಕ್ಕಾಗಿ ಈ ಮಾಧ್ಯಮದ ಮುಖಾಂತರ ಹೇಳ್ತೇವೆ, ಏನು ಎಲ್ ಟಿ ಪಾಟೀಲ್ ಹೇಳಿದಾರಲ್ಲ, ಎಲ್ ಟಿ ಪಾಟೀಲ್ ಹೇಳಿದ್ರೆ ಹೆಂಗಾಯ್ತಪ್ಪ ಅಂದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ ಆಯ್ತು. ಇದು ಸ್ಪಷ್ಟ. ಯಾಕಂತಂದ್ರೆ ಅವ್ರು ರಾಜೀನಾಮೆನೂ ಕೊಟ್ಟಿಲ್ಲ, ಈ ಎಲ್ಲ ವ್ಯವಹಾರಿಕವಾಗಿ ಅವ್ರಿಗೆ ಗೊತ್ತಿದೆ, ಎಲ್ಲ ನಿಮ್ಗೆಲ್ಲ ಗೊತ್ತಿದೆ, ಮುಂಡಗೋಡ ತಾಲೂಕಿನ ಇತಿಹಾಸ ಗೊತ್ತಿದೆ. ಶಿವರಾಮ್ ಹೆಬ್ಬಾರ್ ಅವ್ರ ಬಗ್ಗೆ ನೀವೇನು ರಾಜೀನಾಮೆ ಪ್ರತಿಭಟನೆ ಅಂತಿರಲ್ಲ, ರಾಜೀನಾಮೆ ಕೊಡಲಿಲ್ಲ ಪ್ರತಿಭಟನೆ ಅಂತೇಳಿ, ನಾವು ಕೂಡ ರಸ್ತೆಗಿಳಿತೇವೆ, ನಿಮ್ಮ ಕೈ ಹಿಡಿದು ಕೇಳ್ತೇವೆ. ಯಾರ್ಯಾರು ರಾಜಕಾರಣ ಯಾವ ರೀತಿ ಮಾಡಿದ್ರಿ ಅಂತೇಳಿ ನಿಮ್ಮ ಹಿಸ್ಟ್ರಿಯನ್ನ, ಇತಿಹಾಸವನ್ನ ತೆರೆದಿಡ್ತೇವೆ ಜನರ ಮುಂದೆ. ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಹೇಳ್ತೇವೆ, ಹೆಬ್ಬಾರ ರಾಜೀನಾಮೆ ಕೇಳುವ ನೈತಿಕತೆ ಹಕ್ಕಿಲ್ಲ ನಿಮಗೆ. ಅವ್ರು ಯಾವತ್ತೂ ಕಾಂಗ್ರೆಸ್ ಬಂದಿಲ್ಲ. ನಿಮಗೆ ದಮ್ಮಿದ್ರೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಲ್ಲಿ, ತಾಲೂಕಾಧ್ಯಕ್ಷ ದಮ್ಮಿದ್ರೆ ಅವ್ರನ್ನ ಉಚ್ಚಾಟನೆ ಮಾಡ್ರಿ, ದಮ್ಮಿದ್ರೆ ಉಚ್ಚಾಟನೆ ಮಾಡಿ. ಇದೇ ಶಬ್ದದಲ್ಲಿ ಬರಿಬೇಕು ತಾವು. ನಿಮಗೆ ದಮ್ಮಿದ್ರೆ ಉಚ್ಚಾಟನೆ ಮಾಡ್ರಿ, ಇಲ್ಲ ಅಂದ್ರೆ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ಸಂಘಟನೆಯನ್ನು ಬೆಳೆಸ್ಕೊಳ್ರಿ. ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಿದೆ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಚುನಾವಣೆ ಎದುರಿಸಬೇಕು, ಯಾವ ರೀತಿ ಚುನಾವಣೆ ಗೆಲ್ಲಬೇಕು ಅನ್ನೋದು ಗೊತ್ತಿದೆ. ಶಿವರಾಮ್ ಹೆಬ್ಬಾರ್ ಅವ್ರ ಬಗ್ಗೆ ರಾಜೀನಾಮೆ ಕೇಳ್ತಕ್ಕಂಥ ನಿಮ್ಗೆ ನೈತಿಕ ಹಕ್ಕಿಲ್ಲ. ನೀವ್ಯಾರು ನಿಮ್ಮ ಡುಬ್ಬ ಚಪ್ಪರ್ಸ್ಕೊಳ್ಳೋದು ಬೇಡ.
ನೀವು 3,25,000 ಬಂದಿದ್ದು ಮೋದಿಯವರು ನೋಡಿ ನೋಡಿ ಓಟು ಹೊರತು ನಿಮ್ಮ ವೈಯಕ್ತಿಕ ನಿಮ್ಮ ಮುಖದಿಂದ, ನಿಮ್ಮ ಕಾರ್ಯಕರ್ತರ ಮುಖದಿಂದ ಬಂದಿಲ್ಲ. ಇದು ಸ್ಪಷ್ಟ. ಹಾಗಾಗಿ ಶಿವರಾಮ್ ಹೆಬ್ಬಾರ್ ಅವರ ರಾಜೀನಾಮೆ ಕೇಳ್ತಕ್ಕಂಥವ್ರು ವಿಚಾರ ಮಾಡಿ ಇನ್ನು ಮುಂದೆ ಶಿವರಾಮ್ ಹೆಬ್ಬಾರ್ ಅವರು ಮಾತಾಡುವಾಗ ಎಚ್ಚರದಿಂದ ಮಾತಾಡಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿ ಮಾಡ್ಕೊಳ್ತೇವೆ. ಇನ್ನೂ ಹೆಚ್ಚಿನ ಮಾತಾಡಿದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಇದರ ಬಗ್ಗೆ.